ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ವಾಹನದ ಫೋಟೋ ಮತ್ತು ವಿಡಿಯೋ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ನೀವು ಕಳಿಸಿದ ಕೆಲವು ನಿಮಿಷಗಳಲ್ಲಿ ನಾವೇ ಕರೆ ಮಾಡಿ ನಿಮ್ಮ ಹತ್ರ ಮಾಹಿತಿಯನ್ನು ತಿಳ್ಕೊಳ್ತೇವೆ. Hi friends, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ಮಹೇಂದ್ರ ಜೀತೋ ವಾಹನ ಸೇಲ್ ಪರ್ಪಸ್ಸಿಗಿದೆ ಫ್ರೆಂಡ್ಸ್. ಈ ವಾಹನದ ಮಾಡಲು, ಪ್ರೈಸು, ಲೊಕೇಶನು, ಗಾಡಿ ಕಂಡೀಷನ್ ಬಗ್ಗೆ, ಅದೇ ರೀತಿಯಾಗಿ ಗಾಡಿ ಡಾಕ್ಯುಮೆಂಟ್ಸ್ ಬಗ್ಗೆ ಎಲ್ಲ ರೀತಿಯಾದಂತಹ ಮಾಹಿತಿ ಓನರ್ ತಿಳಿಸ್ಕೊಡ್ತಾರೆ. ವೀಕ್ಷಕರೇ, ಬನ್ನಿ ಅವರ ಹತ್ರನೇ ತಿಳ್ಕೊಳ್ಳೋಣ ಡೀಟೇಲ್ಸ್ ಆಗಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಅದು ಮಹೇಂದ್ರ ಜೀತೋ ಕಳಿಸಿದ್ರಲ್ಲ?
ಹೌದು ಸರ್.
ಗಾಡಿ ಡೀಟೇಲ್ಸ್ ಹೇಳಿ ಸರ್, ಅದು ಮಾಡಲು?
ಮಾಡಲ್ 2020.
2020.
ಹೌದು ಸರ್.
ಗಾಡಿ FC, insurance ಎಲ್ಲ ರನ್ನಿಂಗ್ ಆಯ್ತಾ?
ಎಲ್ಲ ಫ್ರೆಶ್ ಇದೆ ಸರ್.
Engine condition, tyres?
ಇದಕ್ಕೆ ಟೈರ್ ಐದು ಹೊಸವಿದೆ ಸರ್.
ಇಂಜಿನ್ ಕಂಡೀಷನ್ ಹೆಂಗಿದೆ?
ಇಂಜನ್ ಇನ್ನೂ ಬಿಚ್ಚಿಲ್ಲ ಸರ್, ಕಂಡೀಷನ್ ಇದೆ.
ಕಂಡೀಷನ್ ಇದೆಯಾ?
ಹೌದು ಸರ್.
ನೀವು ಎಷ್ಟನೇ ಓನರ್ ಸರ್?
ನಾವು ತೊಗೊಂಡವ್ರು ಸೆಕೆಂಡ್ ಓನರ್ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್.
ಎಷ್ಟು ಇದೆ ಗಾಡಿ?
46,000 ಓಡಿದೆ ಸರ್. ಇದು 56,000 ಓಡಿದೆ.
56,000.
ಹಾಂ.
ಎಷ್ಟು ಹೇಳ್ತಿದ್ದೀರಾ ಪ್ರೈಸು?
ಪ್ರೈಸ್ 3.5 ಹೇಳಿದ್ದೀನಿ ಸರ್.
3.5?
ಹಾಂ ರೀ.
ಫೈನಲ್ ಬಿಡೋದು?
ಫೈನಲ್ ಒಂದು 10-20 ಕಮ್ಮಿ ಆದ್ರೆ ನಡೀತೆ ಸರ್.
ಲೊಕೇಶನ್ ನಿಮ್ಮದು?
ನಮ್ಮದು ಬಿಜಾಪುರ ಡಿಸ್ಟಿಕ್, ಸಿಂದಗಿ ತಾಲೂಕು ಸರ್.
ಸರಿ ಸರ್, ಆಯ್ತು. ವೀಕ್ಷಕರೇ, ಇದು ಬಂದ್ಬಿಟ್ಟು 2020 ಮಾಡಲು, 2020 ಮಾಡಲು ಗಾಡಿ ಮಹೇಂದ್ರ ಜೀತೋ ಅಂತ. ಸ್ನೇಹಿತರೆ, ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ, FC, insurance ಎಲ್ಲ ರನ್ನಿಂಗ್ ಇದೆ. ಪ್ರೈಸ್ ಬಂದುಬಿಟ್ಟು 3.5 ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಇವರ ಲೊಕೇಶನ್ ಬಂದುಬಿಟ್ಟು ಸ್ನೇಹಿತರೆ, ಬಿಜಾಪುರ ಡಿಸ್ಟಿಕ್, ಸಿಂದಗಿ ತಾಲ್ಲೂಕು. ಸ್ನೇಹಿತರೆ, ಭಾಳಷ್ಟು ಜನ ಕೇಳ್ತಾ ಇರ್ತೀರಾ ಹೊಸ ಮಾಡಲ್ ಗಾಡಿನ. ನೋಡಿ, ಇದು ಇನ್ನೂ ಹೊಸ ಮಾಡಲ್ ಗಾಡಿನೇ. ಇನ್ನೂ ಇಂಜಿನ್ ಒಂದು ಸತಿ ಕೂಡ ಓಪನ್ ಆಗಿಲ್ಲ, ಸೀಲ್ಡ್ ಇಂಜಿನ್ ಸ್ನೇಹಿತರೆ. ಟೈರ್ಸ್ ಎಲ್ಲನೂ ಹೊಸ ಟೈರ್ಸು, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ದಾರೆ, ಎಲ್ಲ ನ್ಯೂ ಡಾಕ್ಯುಮೆಂಟ್ಸು. 3.5 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ ಒಂದು 10-20 ಸಾವಿರ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬೇಕಾದರೂ ಇವರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಇವರಿಂದಾನೇ ತಿಳ್ಕೊಳ್ಳಿ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಮತ್ತು ಟೈಟಲಲ್ಲೇ ಮೆನ್ಷನ್ ಮಾಡಿರ್ತೀನಿ. ಹೆಚ್ಚಿನ ಮಾಹಿತಿಗೆ ಓನರ್ಗೆ ಸಂಪರ್ಕಿಸಿ. ಸ್ನೇಹಿತರೆ, ಇದು ಪಾಸಿಂಗ್ ಬಂದುಬಿಟ್ಟು KA 15 passing. ಗಾಡಿ ಔಟ್ಲುಕ್ ಕೂಡ ನೋಡ್ಬೋದು, ಇಂಟೀರಿಯರ್ ಎಲ್ಲ ಭಾಳ ಚೆನ್ನಾಗಿದೆ. ಎಲ್ಲ ಗಾಡಿ ಗುಡ್ ಕಂಡೀಷನಲ್ಲಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಪ್ರೈಸು 3.5 ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಆಗುತ್ತೆ. ಗಾಡಿ ಮಾತ್ರ ಒಳ್ಳೆ ಕಂಡೀಷನಲ್ಲಿದೆ. 2020 ಮಾಡಲು, FC, insurance ಎಲ್ಲ ರನ್ನಿಂಗ್ ಇದೆ ಗಾಡಿದು. ಲೊಕೇಶನ್ ಸ್ನೇಹಿತರೆ, ಬಿಜಾಪುರ ಡಿಸ್ಟಿಕ್ಕು, ಸಿಂದಗಿ ತಾಲೂಕು. ನೋಡಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಹಿತಿ ತಿಳ್ಕೊಳ್ಳಿ. ತಗೊಳ್ಳೋರು ಅಲ್ಲಿಗೆ ಹೋಗಿ ಅಲ್ಲಿನ ಗಾಡಿನ ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿಯಾಗಿ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.